ಇಟ್ ಈಸ್ ಬಿಕಮಿಂಗ್ ಒನ್ ಮ್ಯಾನ್ಸ್ ಪ್ರೋಗ್ರಾಮ್ ಇಟ್ಸ್ ನಾಟ್ ಗೌರ್ಮೆಂಟ್ ಪ್ರೋಗ್ರಾಮ್ ಒಬ್ಬ ವ್ಯಕ್ತಿಯ ಪ್ರೋಗ್ರಾಮ್ ಆಗಿದೆ ಅದು ಆ ವ್ಯಕ್ತಿ ರಾಮ ಅಲ್ಲ ಪ್ರೋಟೋಕಾಲ್ ನೋಡಿ ಇವರೇ ಪ್ರೋಟೋಕಾಲ್ ಪ್ರಕಾರ ಆಗ್ಬೇಕಾದ್ರೆ ಪ್ರೋಟೋಕಾಲ್ ಪ್ರಕಾರ ಆಗುತ್ತೆ ಇವರು ಏನು ನಿಮ್ಮ ಸೆಲೆಬ್ರಿಟಿಗೂ ಕ್ರಿಕೆಟರ್ಸ್ ಕರ್ಸೋದು ಅವ್ರು ಏನ್ ಮಾಡ್ತಾರೆ ಮಾಡ್ಲಿ ಆದರೆ ಯಾವುದೇ ದೇವಸ್ಥಾನಕ್ಕೆ ಖಾಸಗಿ ಇದ್ರೆ ಇನ್ವಿಟೇಷನ್ ಬೇಕಾಗ್ತದೆ ಸಾರ್ವಜನಿಕ ಶಂಕರ ದೇವಸ್ಥಾನ ಇರಬಹುದು ಯಾವ್ದಾದ್ರು ಭಕ್ತಿ ಇದ್ರೆ ಹೋಗ್ತೀವಿ ಅಂದ್ರೆ ಬಿಡ್ತೀವಿ ಈಗ ಯಾವ ಬಿಜೆಪಿ ಅವರು ಇನ್ವಿಟೇಷನ್ ಕೊಟ್ಟಾಗ ಮಾತ್ರ ನಾನು ಯಾತ್ರೆ ಹೋಗ್ಬೇಕು ನನಗೇನಾದ್ರೂ ಇತಿಹಾಸ ಕಲಿಯಕ್ಕೆ ಇಷ್ಟ ಇದ್ರೆ ಸಾಂಸ್ಕೃತಿಕವಾಗಿ ಏನಿದೆ ನೋಡಕ್ಕಿದ್ರೆ ಆಸಕ್ತಿ ಇದ್ರೆ ಹೋಗ್ತೀನಿ ಅದು ಅವ್ರ ಇನ್ವಿಟೇಷನ್ ಕೊಡೋಕೆ ಯಾರು ನನಗೆ ಇಲ್ಲ ಬಿಜೆಪಿ ಇನ್ವಿಟೇಷನ್ ಅಲ್ಲ ರಾಮ ಮಂದಿರದ ಟ್ರಸ್ಟ್ ಇದೆ ಅವರೇ ಆಹ್ವಾನ ಮಾಡ್ತಾ ಇದ್ದಾರೆ ಎಲ್ರಿ ಇದು ಬಿಜೆಪಿ ಇನ್ವೈಟ್ ಮಾಡ್ತಾ ಇಲ್ಲ ಅದೇ ಹೇಳ್ತಾ ನೋಡಿ ಅದು ಯಾರಿಗೆ ಇನ್ವೈಟ್ ಮಾಡ್ಬೇಕಂತ ಯಾರು ಹೇಳ್ತಾ ಇದ್ದಾರೆ ಇಟ್ ಇಸ್ ಪ್ರೋಗ್ರಾಮ್ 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 ಒಬ್ಬ ವ್ಯಕ್ತಿಯ ಆಗಿದೆ ಆ ವ್ಯಕ್ತಿ ರಾಮ ಅಲ್ಲ ಪ್ರೋಟೋಕಾಲ್ ಪ್ರೋಟೋಕಾಲ್ ಪ್ರಕಾರ ಆಗ್ಬೇಕಾದ್ರೆ ಪ್ರೋಟೋಕಾಲ್ ಪ್ರಕಾರ ಆಗುತ್ತೆ ಇವರು ಏನು ನಿಮ್ಮ ಸೆಲೆಬ್ರಿಟಿಗದು ಕ್ರಿಕೆಟರ್ ಕರ್ಸೋದು ಮಾಡ್ಲಿ ಅವ್ರು ಏನ್ ಮಾಡ್ತಾರೋ ಮಾಡ್ಲಿ ಆದರೆ ಯಾವುದೇ ದೇವಸ್ಥಾನಕ್ಕೆ ಖಾಸಗಿ ಇದ್ರೆ ಇನ್ವಿಟೇಷನ್ ಬೇಕಾಗ್ತದೆ ಸಾರ್ವಜನಿಕರ ದೇವಸ್ಥಾನ ಈಗ ಯಾವ ಭಕ್ತಿದ್ರೆ ಹೋಗ್ತಿವಿ ಬಿಜೆಪಿಯವ್ರ ಇನ್ವಿಟೇಷನ್ ಕೊಟ್ಟಾಗ ಮಾತ್ರ ನಾನು ಯಾತ್ರಿ ಹೋಗ್ಬೇಕು ನನಗೇನಾದ್ರೂ ಇತಿಹಾಸ ಕಲಿಯೋಕ್ಕೆ ಇಷ್ಟ ಆದ್ರೆ ಸಾಂಸ್ಕೃತಿಕವಾಗಿ ಏನಿದೆ ನೋಡಕ್ಕಿದ್ರೆ ಆಸಕ್ತಿ ಇದ್ರೆ ಹೋಗ್ತೀವಿ ಇನ್ವಿಟೇಷನ್ ಕೊಡೋಕೆ ನನಗೆ ಇಲ್ಲ ಇನ್ವಿಟೇಷನ್ ಅಲ್ಲ ರಾಮ ಇದೆ ಅವರೇ ಆಹ್ವಾನ ಮಾಡ್ತಾ ಇದಾರೆ ಅದೇ ನೋಡಿ ಅದು ಇನ್ವೈಟ್ ಮಾಡ್ಬೇಕಂತ ಯಾರು ಹೇಳ್ತಾ ಇದಾರೆ Then <laughs> how is that different? <laughs>